ರೈತ ಬಾಂಧವರುಗಳಿಗೆಲ್ಲ ನಮಸ್ಕಾರ. ಮಂಡ್ಯ ಜಿಲ್ಲೆಯ ಮಳವಳ್ಳಿ ತಾಲೂಕಿನ ಕಿರುಗಾವಲು ಹೋಬಳಿಯ ಬಂಡೂರು ಗ್ರಾಮದ ಶ್ರೀ ಬಸವೇಶ್ವರ ಸ್ವಾಮಿ ದೇವಸ್ಥಾನದ ಆವರಣದಲ್ಲಿ ಈ ಒಂದು ಬಂಡೂರು ದನಗಳ ಜಾತ್ರೆ ನಡೀತಾ ಇದೆ. ಸೊ ಈ ಒಂದು ಜಾತ್ರೆಗೆ 31 ವರ್ಷಗಳ ಇತಿಹಾಸ ಇದೆಯಂತೆ. ಬಟ್ ಮಧ್ಯದಲ್ಲಿ ಕಾರಣಾಂತರಗಳಿಂದ ನಿಂತೋಗಿದ್ದಂತೆ. ನಿಂತೋಗಿರುವಂಥ ಜಾತ್ರೆ ಈಗ ಸದ್ಯಕ್ಕೆ ನಡೀತಾ ಇದೆ. ಆ ಒಂದು ಜಾತ್ರೆ ಜಲಕ್ ನಿಮಗಾಗಿ.
ಸರ್ ನಮಸ್ಕಾರ, ತಮ್ಮ ಹೆಸರು?
ಸರ್ ನಮಸ್ಕಾರ. ಗೋಪಿ ಅಂತ, ಬಂಡೂರು.
ಗೋಪಿ ಅಂತ ಬಂಡೂರಿಂದನಾ?
ಹೌದು ಸರ್.
ಸರ್, ಈ ಒಂದು ಬಂಡೂರು ಜಾತ್ರೆ ಎಷ್ಟು ವರ್ಷದಿಂದ ನಡೀತಾ ಇದೆ?
ಸರ್ 31 ವರ್ಷದಿಂದ ನಡೀತಾರೆ ಸರ್.
31 ವರ್ಷದಿಂದ ನಡೀತಾ ಇದೆ. ಆದರೆ ಜಾಸ್ತಿ ಯಾರಿಗೂ ಪರಿಚಯ ಇಲ್ಲ ಅಂತ ಅನ್ಸುತ್ತೆ ಈ ಒಂದು ಜಾತ್ರೆ.
ಹೌದು ಸರ್, ಹೆಚ್ಚಿಗೆ ನೀವು ಸ್ವಲ್ಪ ಕೊರೋನಾ ಟೈಮಲ್ಲಿ ನಿಂತವರಿಂದ ಮಧ್ಯ ಸ್ಟಾರ್ಟಿಂಗ್ ಚೆನ್ನಾಗಿ ನಡೀತಾ ಇತ್ತು.
ಹಾಂ
ಮಧ್ಯೆ ಒಂದು 3 ವರ್ಷ ಕೊರೋನಾ ಕಾಲ ನಡೆಯಿಂದ ನಿಂತು ತಪ್ಪೋಗಿತ್ತು ಸರ್ ಇದು.
ಹಾಂ, ತಪ್ಪೋಗಿತ್ತು.
ಹೌದು ಸರ್, ಪರವಾಗಿಲ್ಲ ಸರ್.
ಸೊ ಈಗ ಪರವಾಗಿಲ್ವಾ? ರೈತರೆಲ್ಲ ಬರ್ತಾ ಇದ್ದಾರಾ?
ಹೋದ ವರ್ಷ ಮತ್ತು ಈ ವರ್ಷ 3 ವರ್ಷದಿಂದ ಮತ್ತೆ ಪರವಾಗಿಲ್ಲ ಸರ್.
3 ವರ್ಷದಿಂದ ಪರವಾಗಿಲ್ಲ, ರೈತರೆಲ್ಲ ಬರ್ತಾ ಇದ್ದಾರಾ?
ಹಾಂ, ಪರವಾಗಿಲ್ಲ. ಹಾಂ, ಬರ್ತಾ ಇದ್ದಾರೆ ಸರ್.
ಸರ್, ಈ ಒಂದು ಊರಿಗೆ ಎಲ್ಲಿಂದೆಲ್ಲ ಬರ್ತಾರೆ ರೈತರುಗಳು?
ಸರ್ ಈ ಕಡೆಯಿಂದ ಮಳವಳ್ಳಿಯಿಂದ, ಈ ಕಡೆ ಬನ್ನೂರು, ಈ ಕಡೆ ನರಸೀಪುರ, ಈ ಕಡೆ ಇಟ್ನಳ್ಳಿ ಕೊಪ್ಪಲು, ದುಗ್ನಹಳ್ಳಿ, ಆಲ್ದಳ್ಳಿ, ನಮ್ಮ ಸುತ್ತಮುತ್ತ ಗ್ರಾಮ, ನಮ್ಮ ಮಳವಳ್ಳಿ ತಾಲೂಕು ಸರ್ ಜನವೆಲ್ಲ ಬರ್ತಾಯಿದ್ದಾರೆ ಸರ್ ಈಗ.
ಹಾಂ, ಓಕೆ. ಹಾಂ, ಅಂದರೆ ಈಗ ನೀವು ಹೇಳೋ ಲೆಕ್ಕ ಇದೊಂಥರ ಮಳವಳ್ಳಿ ತಾಲೂಕಿಗೆ ಮಾತ್ರ ಸೀಮಿತ ಆಗಿದೆ ಅಂತ ಹೇಳ್ತಿದ್ದೀರಾ?
ಹೌದು ಸರ್, ಹೌದು.
ನೀವು ಸ್ವಲ್ಪ ಪ್ರಚಾರ ಎಲ್ಲ ಮಾಡಿ ಬೇರೆ ಕಡೆ ಎಲ್ಲ ಮಾಡಬೇಕು ಅಂತ ಒಂದು ಇದಿಲ್ವಾ ನಿಮಗೆ?
ಅದೇ ಸರ್, ಅದೇ ಅದೇ ಸರ್,
ಇಂಟೆನ್ಷನ್ ಇಲ್ವಾ? ಯಾಕಂದರೆ ನಿಮ್ಮ ಗ್ರಾಮಸ್ಥರು ಇರ್ಬೋದು, ರೈತರು ಇರ್ಬೋದು, ಎಲ್ಲ ಸೇರ್ಕೊಂಡು ಮಾಡಿದ್ರೆ ಸುತ್ತಮುತ್ತಲು ಜಿಲ್ಲೆಗೂ ಕೂಡ ಗೊತ್ತಾಗುತ್ತೆ, ಹೊರಗಡೆಯಿಂದ ಕೂಡ ಗಿರಾಕಿಗಳು ಬರೋದು, ತಗೊಳ್ಳೋದು, ವ್ಯವಹಾರ ಮಾಡೋದೆಲ್ಲ ಇರುತ್ತೆ ಅಲ್ವಾ?
ಹೌದು ಸರ್, ಹೌದು ಸರ್.
ಬರೀ ಮಳವಳ್ಳಿ ತಾಲೂಕಿಗೆ ಸೀಮಿತ ಆದರೆ ಪ್ರಯೋಜನ ಇಲ್ಲ ಅಲ್ವಾ?
ಇಲ್ಲ ಸರ್, ಅದು ಗೊತ್ತು. ಈ ಸಾರಿ ಮುಡ್ತೇರೆ, ಐನಗುಡಿ ಮತ್ತು ಕೆಂಗಲ್ಲು ಇಲ್ಲೆಲ್ಲ ಹೋಗಿ ಪ್ರಚಾರ ಮಾಡಿ ಪಾಂಪ್ಲೆಟ್ ಎಲ್ಲ ಮಾಡಿವಿ ಸರ್ ಈ ಸರ್.
ಹಾಂ ಹಾಂ, ಮಾಡಿದ್ದೀರಾ?
ಹೌದು ಸರ್,
ಓಕೆ, ಮುಂದಿನ ದಿನಗಳಲ್ಲಿ ನಾವು ಕೂಡ ಪ್ರಚಾರ ಮಾಡ್ತೀವಿ.
ಹೌದು
ಬಂಡೂರು ಜಾತ್ರೆ ಯಾವ ಥರ, ಬಂಡೂರು ಕುರಿ ಯಾವ ಥರ ಫೇಮಸ್ ಆಗಿದೆ, ಅದೇ ಥರ ಬಂಡೂರು ದನಗಳ ಜಾತ್ರೆನೂ ಫೇಮಸ್ ಆಗಲಿ ಅಂತ. ಈ ಒಂದು ಜಾತ್ರೆಗೆ ಎಷ್ಟು ತಿಂಗಳು ಎತ್ತುಗಳನ್ನ ನೀವು ಕರ್ಕೊಂಡು ಬಂದಿದ್ದೀರಾ? ಈಗ ಕೈಯಲ್ಲಿದ್ದಿಲ್ಲ, ಎಷ್ಟು ತಿಂಗಳು ಸರ್ ಇದಕ್ಕೆ?
ಸರ್. ಇದು 9 ತಿಂಗಳು ಸರ್ ಇದು.
9 ತಿಂಗಳ.
ಹೌದು ಸರ್.
ಏನು ರೇಟ್ ಹೇಳ್ತಾ ಇದ್ದೀರಾ ಸರ್ ಇದಕ್ಕೆ?
ಸರ್ 1.80 ಸರ್ ನಮಗೆ ಆಗಿರೋದು ಇದು.
ಒಂದೇ ನಿಮಗೆ ಆಗಿರೋದು 1.80?
ಹ್ಞೂ,
ಎಷ್ಟು ತಿಂಗಳಿಂದ ಸಾಕ್ತಾ ಇದ್ದೀರಾ ಸರ್ ನೀವು?
9 ತಿಂಗಳಿಂದ ಸರ್ ಇದು. ಈಗ ನಾವು ಈಗ 3 ತಿಂಗಳಾಯ್ತು ಸರ್ ತಗೊಂಡು ಬಂದು.
ಅಲ್ಲ, ನೀವು ಎಷ್ಟು ತಿಂಗಳಿಂದ 3 ತಿಂಗಳಾಯ್ತು ತೊಗೊಂಡು.
ಹ್ಞೂ
ಓಕೆ, ಈಗ ನೀವು ತೊಗೊಂಡು ಇದನ್ನು ಮಾರಾಟ ಮಾಡಬೇಕಾ, ಇಲ್ಲ ಅಂತಂದರೆ ಸಾಕೊಂಡಿದ್ದೀರಾ ಹಂಗೇನೆ? ಅಂದರೆ
ಸರ್, ಸರಿಯಾಗಿ ನಮ್ಮ ಬೆಲೆಗೆ ಬಂದರೆ ಮಾರಾಟ ಮಾಡ್ತೀವಿ.
ಹಾಂ,
ನಮ್ಮ ಬೆಲೆಗೆ ಬರಿಲ್ಲ ಅಂದರೆ ಪದಾರ್ಥ ನಮ್ಮ ಮನೆ ಹತ್ರ ಉಳ್ಕೋತೇವೆ ಸರ್ ನಾವು.
ಓಕೆ. ಈಗ ಏನು ರೇಟ್ ಹೇಳ್ತಾ ಇದ್ದಾರೆ ಇದಕ್ಕೆ?
ಸರ್ 2.10 ಹೇಳ್ತಾ ಇದ್ದೀವಿ
2.10. ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ಬೋದು ಸರ್ ಇದು?
ಸರ್. 2 ಲಕ್ಷ ಬಂದರೆ 2 ಲಕ್ಷದೊಳಗೆ 5-10 ಕಮ್ಮಿ ಆದರೆ ಕೊಡ್ತೀವಿ ಸರ್.
2 ಲಕ್ಷ. ಓಕೆ, ಏನೇನು ಮೇವು ಹಾಕ್ತಾಯಿದ್ದಾರೆ ಸರ್ ಮನೆಯಲ್ಲಿ?
ಸರ್ ಮುಸ್ಕಿನ ಜೋಳ, ರವೆ ಬೂಸ, ಎಲೆ ಬೂಸ, ಗಂಜಿ ಮತ್ತು ಹಾಲು ಸರ್.
ಹಾಂ ಹಾಂ, ಓಕೆ. ಹಾಂ, ಹಾಲು ಇಷ್ಟು ಹಾಕ್ತಾಯಿದ್ದೀರಾ?
ಹೌದು ಸರ್.
ಅದು ಬಿಟ್ಟರೆ ಹಾಲು, ಮೊಟ್ಟೆ
ಮೊಟ್ಟೆ ಗಿಟ್ಟೆ ಹಾಲು ಎಲ್ಲ ಹಾಕ್ತಿದ್ದೀವಿ ಸರ್.
ಹಾಕ್ತಾಯಿದ್ದೀರಾ?
ಹಾಕ್ತಿದ್ದೀವಿ ಸರ್.
ಓಕೆ ಸರ್, ತಮ್ಮ ನಂಬರ್ ಹೇಳ್ತೀರಾ, ಫೋನ್ ನಂಬರು?
ಹಾಂ, ತಗೊಳ್ಳಿ sir. 9741556981.
Thank you sir.
ಹಾಂ, ಹೌದು.
ಸರ್ ನಮಸ್ಕಾರ.
ಸರ್ ನಮಸ್ಕಾರ.
ತಮ್ಮ ಹೆಸರು?
ಮದನ್ ಕುಮಾರ್ ಅಂತ.
ಮದನ್ ಅವರು ಎಲ್ಲಿಂದ ಬರ್ತಾ ಇರೋದು?
ಮಳವಳ್ಳಿ ಹತ್ರ ಜಡ್ಗನ್ಪುರ.
ಜರ್ಗುನ್ಪುರ. ಸರ್, ಏನು ಅನಿಸ್ತದೆ ಈ ಒಂದು ಜಾತ್ರೆ, ಬಂಡೂರು ಜಾತ್ರೆ?
ಸರ್, ಈ ಜಾತ್ರೆ ಅಂದರೆ ಮಧ್ಯೆ ನಿಂತೋಗಿ, ಮೊದಲು ಜೋರಾಗಿ ಕಟ್ತಿತ್ತು ಜಾತ್ರೆ ಬಂದಿದ್ದು.
ಹಾಂ.
ಮಧ್ಯ ಕರೋನದಿಂದ ಲಾಕ್ಡೌನಿಂದ ಒಂದು 3 ವರ್ಷ ನಿಂತೋಗಿತ್ತು.
ಓಕೆ.
ಈಗ ಒಂದು 2-3 ವರ್ಷದಿಂದ ಮಾಡ್ತಾವ್ರೆ.
ಹಾಂ.
ಈ ಸಲ ಅಂದರೆ ಹೋದ್ ಸತಿ ಸಣ್ಣ ಪುಟ್ಟ ಹಳ್ಳಿಯವು ಸೇರಿದೆ, ಈಗ ಅಕ್ಕಪಕ್ಕವೆಲ್ಲ ಸುಮಾರಾಗಿ ಒಳ್ಳೊಳ್ಳೆ ದೊಡ್ಡ ದೊಡ್ಡ ಬೆಲೆವೆಲ್ಲ ಬಂದವೆ, ಸೇರವೆ.
ಹಾಂ.
ಇದೇ ಸಂತೋಷ ಸರ್. ಈ ಇನ್ನೂ ಇಂಪ್ರೂವ್ಮೆಂಟ್ ಆಗಬೇಕು ಮುಂದೆ.
ಮುಂದೆ ಇಂಪ್ರೂವ್ಮೆಂಟ್ ಆಗಬೇಕು ಅಂದ್ರೆ ಏನು ಮಾಡಬೇಕು ನೀವು?
ಸರ್, ಇದೇ ಥರ ನಿಮ್ಮ ಥರ ಮೀಡಿಯಾದವರು ಎಲ್ಲ ಬಂದು ಒಂಚೂರು ಜಾತ್ರೆ ಬಗ್ಗೆ ಸಹಕಾರ ಮಾಡಿ ಹೊರಗಡೆ ಇದು ಮಾಡ್ಬೇಕಂತ ಕೇಳ್ಕೊತೀವಿ.
ಓಕೆ, ಇಲ್ಲಿ ಫೆಸಿಲಿಟೀಸ್ ವೈಸ್ ಎಲ್ಲ ಏನೇನು ಫೆಸಿಲಿಟೀಸ್ ಇದೆ? ಈಗ ನೀರಿರ್ಬೋದು, ನೀರಿದೆಯಾ?
ನೀರುದು ಮತ್ತು ಮೇವ್ದೇನು ತೊಂದರೆ ಇಲ್ಲ ಇಲ್ಲಿ. ಏನಾದರೂ ಇಲ್ಲಿ ಮಾಮೂಲಿ ಸೆಲೆಕ್ಷನ್ಗೂ ಮಾಮೂಲಿ ಬೆಳ್ಳಿ ಕೊಡ್ತಾರೆ. ಈಗ ಮಾಮೂಲಿ ಸೆಲೆಕ್ಷನ್ ಮೊದಲೇ ಅಂತ ಇದಾಗ ಇರಲಿಲ್ಲ, ಈಗ ಬೆಳ್ಳಿ ಗಿಳ್ಳಿ ಎಲ್ಲ ಕೊಟ್ಟು ಜಾತ್ರೆ ಇಂಪ್ರೂವ್ಮೆಂಟ್ ಮಾಡ್ತಾರೆ, ಚೆನ್ನಾಗಿ ಮಾಡ್ತಾರೆ ಒಟ್ಟಿನಲ್ಲಿ.
ಹಾಂ.
ಈಗ ಪ್ರೈಸ್ ಮಡಗಿರೋದಕ್ಕೆ ಈಗ ಹೊರಗಡೆಯಿಂದ ಒಳ್ಳೊಳ್ಳೆ ದನ ಬರ್ತಾವೆ.
ಓಕೆ, ಅಂದರೆ ಈಗ ಹಾಂ.
ಮೊದಲೆಲ್ಲ ಮಾಮೂಲಿ ನಮ್ಮ ಸರೌಂಡಿಂಗ್ ಅಕ್ಕಪಕ್ಕ ಹಳ್ಳಿಯು ಸೇರ್ತಿದ್ದವು ಮೊದಲು ಸ್ಟಾರ್ಟಿಂಗ್ ನಿಲ್ಸ್ಬಿಟ್ಟು ಸ್ಟಾರ್ಟ್ ಮಾಡಿದಾಗ ಒಂದು 2 ವರ್ಷದಿಂದ.
ಓಕೆ,
ಈಗ ಅಂದರೆ ಈಗ ಬತ್ತಾ ಬತ್ತಾ ಇಂಪ್ರೂವ್ ಚೆನ್ನಾಗಿ ಆಯ್ತೈತೆ, ಇನ್ನೂ ಇಂಪ್ರೂವ್ ಆಗಬೇಕು ಅಂತ ಕೇಳ್ಕೊತೀವಿ.
ಇನ್ನು ಇಂಪ್ರೂವ್ ಆಗಬೇಕು. ಒಟ್ಟಿನಲ್ಲಿ ನೀರು ನೆರಳು ಎಲ್ಲ ಕರೆಕ್ಟಾಗಿದೆ.
ಹಾಂ, ನೀರು ನೆಳದೇನು ತೊಂದರೆ ಏನಿಲ್ಲ. ಇಲ್ಲಿ ಜಾಗದ್ದೇನು ಯಾರು ಏನು ಮಾತಾಡಿಲ್ಲ.
ಹಾಂ ಹಾಂ.
ಇಲ್ಲಿ ಸುಂಕ ಗಿಂಕ ಏನಿಲ್ಲ.
ಸುಂಕನೂ ಇಲ್ಲ.
ಇಲ್ಲಿ ಸೆಲೆಕ್ಷನ್ ಬಿಡ್ಬೇಕಂದ್ರೆ ಏನು ಸುಂಕ ಗಿಂಕ ಏನು ಕೇಳಿಲ್ಲ. ಇಲ್ಲಿ ಪ್ರೈಜ್ ಅಂತ ಅಂದ್ಬಿಟ್ಟು ಬೆಳ್ಳಿ ಕೊಡ್ತಿದ್ದಾರೆ.
ಈಗ ಫ್ರೈಸ್ ಅಂತ ಅಂದ್ಬಿಟ್ಟು ಬೆಳ್ಳಿ ಕೊಡ್ತಾ ಇದ್ದಾರೆ ಸದ್ಯ. ಓಕೆ, ಮುಂದಿನ ದಿನಗಳಲ್ಲಿ ಇನ್ನೂ ಇನ್ನೂ ಚೆನ್ನಾಗಿ ಕೊಡ್ತೀರಾ?
ಮುಂದಿನ ದಿನಗಳಲ್ಲಿ ಇನ್ನೂ ಚೆನ್ನಾಗಿ ಕಟ್ಟರು ಇನ್ನೂ ಕೊಡೋಕೆ ಇವ್ರಿಗೂ ಸಂತೋಷ ಬರುತ್ತೆ, ಖುಷಿ ಪಡ್ತಾರೆ ಕಮಿಟಿಯವರು.
ಓಕೆ ಓಕೆ, ಈಗ ಸದ್ಯಕ್ಕೆ ಮಳವಳ್ಳಿ ತಾಲೂಕಿಗೆ ಸೀಮಿತ ಆಗೈತೆ.
ಈಗ ಮಳವಳ್ಳಿ ತಾಲೂಕು ಸೀಮಿತ ಆಗೈತೆ ಈಗ.
ಓಕೆ, ಮುಂದಿನ ದಿನಗಳಲ್ಲಿ ಒಳ್ಳೆ ಕಡೆ ಇನ್ನೂ ಇಂಪ್ರೂವ್ ಆಗಲಿ ಅಂತ ನಾವು ಕೂಡ ಇದು ಮಾಡ್ತೀವಿ.
ಹಾಂ
ಏನಲ್ಲಾಗಿದೆ ಸರ್ ಇದಕ್ಕೆ?
ಸರ್, ಇನ್ನೂ ಅಲ್ಲಿ ಬಿದ್ದಿಲ್ಲ.
ಹಾಲಲ್ಲು.
ಹಾಂ, ಅಲ್ಲಲ್ಲೂ 3.80 ಹೇಳ್ತಿದ್ದೀವಿ ಸರ್.
ಏನು ರೇಟ್ ಹೇಳ್ತಾ ಇದ್ದೀರಾ? 3.80.
ಹಾಂ,
ಈಗ 3.80 ಅಂತ ಹೇಳಿದ್ರೆ ಈಗ ಒಂದಷ್ಟು ಕ್ವಶನ್ಸ್ ಬರುತ್ತೆ, ಯಾಕೆ ಅಂತನ್ಬಿಟ್ಟು.
ಹೇಳಿ ಹೇಳಿ ಸರ್.
ಈಗ ನಾನು ಕೇಳ್ತೀನಿ, ಈಗ ಎಲ್ಲರೂ ಕೇಳೋಕ್ಕಾಗಲ್ಲ ಅಲ್ವಾ, ನಾನು ಕೇಳ್ತೀನಿ.
ಗೊತ್ತಾಯ್ತು
ಯಾಕಂದರೆ ಪದಾರ್ಥಕ್ಕೆ ತಕ್ಕಂತೆ ಬೆಲೆ ಇರ್ತದೆ.
ಗೊತ್ತಾಯ್ತು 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 ಹೇಳಿ
ಈಗ ನಾವು ಇದರಲ್ಲಿ ತೋರಿಸಿದ ತಕ್ಷಣ ಎಲ್ಲನೂ ತಿಳ್ಕೊಳಕ್ಕಾಗಲ್ಲ ಅವ್ರಿಗೆ.
ಗೊತ್ತಾಯ್ತು ಗೊತ್ತಾಯ್ತು
ಈಗ ಸುಳಿ ಸುದ್ದ ಇರ್ಬೋದು, ಅದೊಂದು ಈಗ ಮೇಳೆ ಇರ್ಬೋದು. ಈಗ ಮೇಳೆ ನೋಡಿದ ತಕ್ಷಣ ನಮ್ಗೆ ಗೊತ್ತಾಯ್ತದೆ ಹತ್ರದಿಂದ ನೋಡಿದಾಗ ಏನ್ಕಿದು ಇಷ್ಟು ಅಂತನ್ಬಿಟ್ಟು.
ಗೊತ್ತಾಯ್ತು ಗೊತ್ತಾಯ್ತು ಸರ್. ಹಾಂ
ಈಗ ನೀವು ಹೇಳಿ ಸರ್, ಏನಕ್ಕೆ ಸರ್ ಅಷ್ಟೊಂದು ರೇಟು?
ಸರ್, ಈ ನನ್ನ ಕಂಡ ಮಟ್ಟಿಗೆ ಬೇರೆಯವ್ರಿಗೆ ಗೊತ್ತಿಲ್ಲ ಇದ್ದವ ಇರ್ಬೋದು ಅಂತ ನಮ್ಮ ಕಂಡ ಮಟ್ಟಿಗೆ ಇಡೀ ನಮ್ಮ ಮಂಡ್ಯ ಜಿಲ್ಲೆಗೆ ಈ ಉದ್ದಪ್ಪನ್ನ ಈ ಮಟ್ಟದಲ್ಲಿ ಅಲ್ಲಿ ಬೀಳದೆ ಇರೋ ಕಟ್ಸು ಅಂದ್ರೆ ಈ ಒಂದು ಏರ ಸರ್ ಚೆನ್ನಾಗಿರೋ ಅಂದ್ರೆ ರೂಪಾಯಿ ಬಣ್ಣದಲ್ಲಿ ಈ ಕತ್ತು ಮೇಳೆ ಉದ್ದಪ್ಪನ್ನ ನೀವೇ ನೋಡಿರ್ಬೋದು, ಎಲ್ಲರೂ ವೀಡಿಯೋ ಮಾಡ್ಕೋಗಿರ್ತೀರಿ.
ಹಾಂ ಹಾಂ ಹಾಂ
ಇವೆರಡು ಸೋಗಲಿ ಆಗಿರ್ಬೋದು, ಬುಂಡೆಲಿ ನೋಡಿ ಒಂದೇ ಬುಂಡೆ, ಒಂದೇ ಮಿದ್ಲೆ ಕತ್ತು ಮೇಳೆ ಕೂದಲು ತಗೊಂಡು ಹಿಡಿದು ಒಂದೇ ಬ್ಲಡ್ ಲೈನು.
ಹಾಂ ಹಾಂ.
ಇದು ಇದರಿಂದ 3,80,000 ವ್ಯಾಪಾರ ಹೇಳ್ತೀವಿ ಸರ್.
3,80,000. ಓಕೆ, ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ಬೋದು ಸರ್ ನೀವು?
ಹಾಂ, ಫೈನಲ್ ಅಂದರೆ ಏನು ಒಂದು 3 ಆಚೆ ಈಚೆ ಬಂದರೆ.
3 ಆಚೆ ಈಚೆ ಬಂದರೆ ಬಿಡ್ತೀರಾ?
ಹಾಂ
ಓಕೆ, ಎಲ್ಲ ಮೇಳೆಲ್ಲ ಚೆನ್ನಾಗೈತೆ.
ಹಾಂ, ಕತ್ತು ಮೇಳೆ ಬುಂಡೆ ಗಿಂಡೆ ಎಲ್ಲ ನೋಡಿ ಉದ್ದಪ್ಪನ.
ಓಕೆ, ತಮ್ಮ ನಂಬರ್ ಹೇಳ್ತೀರಾ sir?
9353733756.
Okay sir, thank you.
Okay sir.
Sir ನಮಸ್ಕಾರ.
ನಮಸ್ಕಾರ ಸರ್.
ತಮ್ಮ ಹೆಸರು?
ಸಿದ್ದರಾಜು ಸರ್.
ಸಿದ್ದರಾಜ್ ಅವರು ಎಲ್ಲಿಂದ ಬರ್ತಾ ಇದ್ದೀರಾ?
ನಾವು ಆಲ್ದಳ್ಳಿ.
ಆಲ್ದಳ್ಳಿ.
ಆಲ್ದಳ್ಳಿ ಸರ್, ತಾಲೂಕು
ಕಿರ್ಗಾವಲು ಹೋಬಳಿ.
ಕಿರ್ಗಾವಲ್ ಹೋಬ್ಳಿ.
ಓಕೆ ಸರ್, ಏನು ಅನಿಸ್ತದೆ ನಿಮಗೆ ಒಂದು ಜಾತ್ರೆ, ಬಂಡೂರು ಜಾತ್ರೆ
ಬಂಡೂರು ಜಾತ್ರೆ ಮಾಡಬೇಕು ಅನ್ನಿಸ್ತದ ಸರ್, ಮಾಡಬೇಕು ಅನ್ನಿಸ್ತದ
ಮಾಡಬೇಕು ಅನಿಸ್ತದೆ? ಆದರೆ ರೈತರು ನಾನು ನೋಡಿದ ಮಟ್ಟಿಗೆ ಒಂದು ಸ್ವಲ್ಪ ರೈತರೆಲ್ಲ ಕಡಿಮೆ ಇದ್ದಾರೆ, ಯಾಕೆ ಸರ್?
ಸರ್. ಕಡಿಮೆ ಅವರ ಸಹ ಈಗ ದನಗಳ ಖರ್ಚು ಜಾಸ್ತಿ, ಇದು ಖರ್ಚು ವೆಚ್ಚ ಜಾಸ್ತಿ ಬೀಳ್ತಾ ಇದೆ.
ಹಾಂ ಹಾಂ
ಇತ್ತೀಚೆಗೆ ಹಳ್ಳಿಕಾರ್ ತಳಿ ಕಡಿಮೆ ಆಯ್ತಾ ಇದೆ, ಅಭಿವೃದ್ಧಿ ಕಮ್ಮಿ ಆಯ್ತಾ ಇದೆ, ಅದರಿಂದ ಕಡಿಮೆ ಆಯ್ತಾ ಇದೆ ಸರ್ ಇದು.
ಹಾಂ ಓಕೆ, ಅದರಿಂದ ಕಡಿಮೆ ಆಗ್ತದೆ.
ಹಾಂ, ಅದರಿಂದ ಕಡಿಮೆ ಆಯ್ತದೆ
ನಿಮ್ಮ ಊರು ಜಾತ್ರೆನ ಸ್ವಲ್ಪ ಇನ್ನೂ ಸ್ವಲ್ಪ ನೀವು ಫೇಮಸ್ ಮಾಡ್ಬೋದಲ್ವಾ?
ಸರ್. ಮಾಡಬೇಕು ಸರ್, ಮಾಡಬೇಕು ಸರ್.
ಹಾಂ, ಮಾಡಬೇಕು.
ಹಾಂ, ಮಾಡಬೇಕು
ಈಗ ಮಾಡಬೇಕು ಅಂದರೆ ಏನೇನು ಮಾಡಬೇಕು ಸರ್ ನೀವು?
ಸರ್. ಇಲ್ಲಿ ಒಂದು ಪ್ರೈಜ್ ಇಡಬೇಕು, ಇಟ್ಟವ್ರೆ ಸಹ ಇನ್ನೂ ಇಂಪ್ರೂವ್ ಮಾಡಬೇಕು.
ಹಾಂ, ಪ್ರೈಸ್ ಇಟ್ಟಿದ್ದಾರಂತಲ್ಲ. ಹಾಂ
ಹಳ್ಳಹಳ್ಳಿಗೆಲ್ಲ ಪ್ರಾಂಶಸ್ ಹಂಚಿಸ್ಬೇಕು.
ಹಾಂ
ಜಾತ್ರೆಗಳ್ಗೆ ಹೋಗಿ ನಾವು ಹಿಂಗೆ ಜಾತ್ರೆ ಕಟ್ತೀವಿ ಬನ್ನಿ ಅಂತ ಕರಿಬೇಕು.
ಹಾಂ ಓಕೆ
ಇವೆಲ್ಲನೂ ಮಾಡಿದ್ರೆ ಇಂಪ್ರೂವ್ ಆಯ್ತದೆ ಸರ್.
ಓಕೆ. ಈಗ ಏನು ಏರ್ಗಳು ಕರ್ಕೊಂಡು ಬಂದಿದ್ರ, ಏನೆಲ್ಲಾಗಿದೆ ಸರ್ ಇದಕ್ಕೆ?
ಇದು ಎರಡಲ್ಲೂ ಸರ್, ಎರಡಲ್ಲೂ.
ಎರಡಲ್ಲು. ಏನು ರೇಟ್ ಹೇಳ್ತಾ ಇದ್ದಾರೆ ಸರ್ ಇದಕ್ಕೆ?
ಇವು 1,30,000 ಹೇಳ್ತೇವೆ ಸರ್.
1,30,000.
ಹಾಂ,
ಏನೇನು ಮೇವು ಹಾಕ್ತಾಯಿದ್ದೀರಾ?
ಇವಕ್ಕೆ ಎಲೆ ಬೂಸ, ರವೆ ಬೂಸ, ಅಕ್ಕಿ ನುಚ್ಚು, ಈ ಥರ ತಿಂಡಿ ಎಲ್ಲ ಕೊಡ್ತೇವೆ ಸರ್.
ಹಾಂ ಹಾಂ ಹಾಂ, ಈ ಥರದ್ದು ಕೊಡ್ತಾಯಿದ್ದೀರಾ.
ಹಾಂ ಹಾಂ, ಎರಡಲ್ಲಾಗಿದೆ ಸರ್.
ಎರಡಲ್ಲಾಗಿದೆ ಈಗ ಸದ್ಯಕ್ಕೆ. ಓಕೆ, ಏರೆಲ್ಲ ಕಟ್ತಾ ಇದ್ದೀರಾ?
ಹಾಂ, ಕೆಲಸ ಎಲ್ಲ ಮಾಡೇವ ಸರ್. ಅದೇ ಸರ್ ಗಾಡಿ ಎಟ್ಕೊಬಂದು ಹಾಂ, ಉಳ್ಗೆಲ್ಸ ಉಳುಮೆ ಎಲ್ಲನೂ ಮಾಡ್ತೇವೆ ಸರ್.
ಹಾಂ, ಉಳುಮೆಲ್ಲ ಮಾಡುತ್ತೆ, ಉಳುಮೆಲ್ಲ ಚೆನ್ನಾಗಿ ಮಾಡುತ್ತೆ.
ಹಾಂ, ಉಳುಮೆ ಎಲ್ಲ ಮಾಡ್ತೇವೆ ಸರ್. ಹಾಂ, ಚೆನ್ನಾಗಿ ಮಾಡುತ್ತೆ ಸರ್.
ಓಕೆ ಫೈನ್ ಸರ್. ಈಗ
ಸಾಧು ಗುಣ ಚೆನ್ನಾಗಿರ್ತವೆ.
ಹಾಂ
ಸಣ್ಣ ಮಕ್ಕಳು ಹೋದ್ರು ತಿವಿದಿಲ್ಲ, ಚೆನ್ನಾಗಿ ಮಾಡ್ತೇವೆ ಸರ್.
ಹಾಂ ಓಕೆ, ಏನು ಫೈನಲು ಅಂತಂದ್ರೆ ಎಷ್ಟಕ್ಕೆ ಬಿಡ್ಬೋದು ಸರ್ ನೀವು?
ಸರ್, ಇವಾಗ ಈ ಜಾತ್ರೆಗೆ ಬಂದಮೇಲೆ 2 ಸಾರಿ ವ್ಯಾಪಾರಕ್ಕೆ ಬಂದರು ಸರ್.
ಹಾಂ
ವ್ಯಾಪಾರಕ್ಕೆ ಬಂದು ನಾವು 1,30,000 ಕಡಿಮೆ ಕೊಡೋದಿಲ್ಲ ಅಂದು ಅವರು 1,10,000 ಕೇಳಿದ್ರು ಸರ್.
ಓಕೆ, 1,10,000. ಈಗ ನೀವು 1.30ಕ್ಕೆ ಕಮ್ಮಿ ಕೊಡಲ್ಲ?
10,000 ಇಲ್ಲ ಸರ್, ಇನ್ನೊಂಚೂರು ರಿಕ್ವೆಸ್ಟ್ ಮಾಡ್ಕಂಡ್ರೆ ಒಂದು 5,000 ಕಡಿಮೆ ಆದರೂ ಕೊಡ್ತೀವಿ.
ಹಾಂ ಹಾಂ, ಬಿಡ್ತೀರಾ?
ನಾವು ನಿಮ್ಗಿಂತ ಚೆಂದ ಸಾಕ್ತೀವಿ, ಜಾತ್ರೆಗಳ್ಗೆ ಹೋಗ್ತೀವಿ, ಇಂಪ್ರೂವ್ ಮಾಡ್ತೀವಿ, ಕೊಡ್ರಿ ನಿಮ್ಮ ಹೆಸರು ಬರ್ತದೆ ಅಂತಂದ್ರೆ ಒಂದು 5,000 ಕಡಿಮೆನೇ ಕೊಡ್ತೀವಿ ಸರ್.
ಹಾಂ, ಅಂದ್ರೆ ಹಾಂ, ಓಕೆ ಸರ್, ಫೈನ್. ತಮ್ಮ ನಂಬರ್ ಹೇಳ್ತೀರಾ?
ಹಾಂ, ಹೇಳ್ತೀನಿ ಸರ್.
ಹಾಂ, Okay sir, thank you.
9686554743. Thanks sir.
ವೀಕ್ಷಕರೇ, ನೀವು ಇಲ್ಲಿ ನೋಡ್ತಾ ಇರ್ಬೋದು, 31ನೇ ವರ್ಷದ ಭಾರಿ ದನಗಳ ಜಾತ್ರೆ ನಡೀತಾ ಇದೆ. ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕಿನ ಏನು ಬಂಡೂರು ಮತ್ತು ದಡದಪುರ ಅಂತ ಏನು ಸಿಗುತ್ತೆ, ಸೊ ಈ ಒಂದು ಗ್ರಾಮದಲ್ಲಿ ಈ ಒಂದು ಜಾತ್ರೆ ನಡೀತಾ ಇದೆ. ಸದ್ಯಕ್ಕೆ ನಾವು ಮಳವಳ್ಳಿಯಿಂದ ಏನು ಸುಲ್ತಾನ್ ರಸ್ತೆ ಅಂತ ಏನಿದೆ, ಸೊ ಆ ಒಂದು ರಸ್ತೆಯಲ್ಲಿ ನಾವು ಬಂದಾಗ ಸೊ ಬಂಡೂರು ಆದಮೇಲೆ ನಿಮಗೆ ಒಂದು ದಡದಪುರ ಅಂತ ಎಲ್ಲ ಸಿಗುತ್ತೆ. ಸೊ ಆ ಒಂದು ಊರಲ್ಲಿ ಜಾತ್ರೆ ನಡೀತಾ ಇದೆ. ಈ ಒಂದು ಜಾತ್ರೆ ಫೇಮಸ್ ಆಗಿರೋದು ಏನಕ್ಕಪ್ಪ ಅಂತಂದರೆ ಬಂಡೂರು ಕುರಿಗಳಿಗೆ, ಅದ್ರ ಜೊತೆ ದನಗಳನ್ನು ಕೂಡ ಇಲ್ಲಿ ಹಾಕಿದ್ದಾರೆ. ಸದ್ಯಕ್ಕೆ ಈಗ ಒಬ್ಬರು ರೈತರನ್ನ ನಾನು ಮಾತಾಡ್ತೀನಿ. ಸೊ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಬಂಡೂರು ಕುರಿಗಳನ್ನು ಕೂಡ ಈ ಒಂದು ಜಾತ್ರೆಗೆ ತೆಗೆದುಕೊಂಡು ಬಂದಿದ್ದಾರೆ. ಸದ್ಯಕ್ಕೆ ಈಗ ಕುರಿ ಈ ಒಂದು ಜಾತ್ರೆಯಲ್ಲಿ ಜಾಸ್ತಿ ಇಲ್ಲ, ಸದ್ಯಕ್ಕೆ ದನಗಳಿದೆ. ಸೊ ರೈತರನ್ನ ನಾನೀಗ ಮಾತಾಡ್ತೀನಿ. ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಹೇಳಿ ಸರ್. ದೊಡ್ಡ ಅಂತ ಸರ್.
ದೊಡೆಯವರು ಎಲ್ಲಿಂದ ಬರ್ತಾ ಇದ್ದೀರಾ?
ಸರ್, ದಡ್ಪುರದಿಂದ.
ದಡದಪುರ, ಬಂಡೂರು ಪಕ್ಕ ಇದೆಯಲ್ಲ ಅದೇನಾ?
ದಡ್ಪುರ. ಹೌದು ಸರ್, ಹೌದು. ಮಳವಳ್ಳಿ ತಾಲೂಕು, ಮಂಡ್ಯ ಜಿಲ್ಲೆ, ಕಿರ್ಗಾಲ್ ಹೋಬಳಿ ಸರ್.
ಹಾಂ, ಓಕೆ ಸರ್, ಏನು ಅನಿಸ್ತದೆ ಈ ಒಂದು ಜಾತ್ರೆ ಈಗ ಬಂಡೂರು ದನಗಳ ಜಾತ್ರೆ? ಸೊ ನಾನು ಕೂಡ ಇದುವರೆಗೂ ಕೇಳಿರಲಿಲ್ಲ, ಇದೆ ನಾನು ಫಸ್ಟ್ ಟೈಮ್ ಕೇಳ್ತಾ ಇರೋದು. ಬಟ್ ಹೇಳಿದ್ರು 31 ವರ್ಷ ಆಗಿದೆ ಅಂತ ಹೇಳಿದ್ರು.
ಹೌದು.
ಬಟ್ ಈ ಒಂದು ಜಾತ್ರೆ ನನಗೆ ಅನ್ಸಿದ ಪ್ರಕಾರ, ಯಾಕಂದರೆ ನಾನು ಆ ಕಡೆ ಈ ಕಡೆ ಓಡಾಡ್ತಾ ಇರ್ತೀನಿ, ಬಟ್ ನನಗೆ ಗೊತ್ತಿರಲಿಲ್ಲ ಈ ಒಂದು ಜಾತ್ರೆ ನಡೀತಾ ಇದೆ ಅಂತಲೇ ಗೊತ್ತಿರಲಿಲ್ಲ.
ಹಾಂ,
ಯಾಕೆ ನೀವೇನು ಪ್ರಚಾರ ಮಾಡಿಲ್ವಾ? ಏನು ಕೊರತೆ?
ಪ್ರಚಾರತೆ ಕಮ್ಮಿ ಸರ್ ಇಲ್ಲಿ.
ಪ್ರಚಾರದ ಕೊರತೆ ಆಗಿದೆಯಾ?
ಪ್ರಚಾರದ ಕೊರತೆ ಸರ್, ಪ್ರಚಾರದ ಕೊರತೆ ಸರ್.
ಅದು ಬಿಟ್ಟರೆ ಫೆಸಿಲಿಟೀಸ್ ಎಲ್ಲ ಚೆನ್ನಾಗಿದೆಯಾ ಸರ್?
ಫೆಸಿಲಿಟಿ ಇಲ್ವ ಸ್ವಲ್ಪ ಇವ್ರಿವ್ರೆ ವೈ ಮನ್ಸಲ್ಲಿ ಕಿತ್ತಾಡ್ಕೊಂಡು ಒಳ್ಳೆ ಪ್ರೈಸ್ ಸೆಲೆಕ್ಷನ್ ಮಾಡ್ತಾಯಿಲ್ಲ.
ಹಾಂ,
ಹಂಗಾಗಿ ವಹಿವಾಟು ಸ್ವಲ್ಪ ನಮ್ಮಲ್ಲಿ ಕಮ್ಮಿ ಆಗ್ಬಿಟ್ಟಿದೆ ಸರ್. ಒಂದು ಒಗ್ಗಟ್ಟಿದ್ದಿದ್ರೆ ಒಗ್ಗಟ್ಟಿನಲ್ಲಿ ಬಲ ಇತ್ತು.
ಹಾಗಾಗಿ ಸ್ವಲ್ಪ ಕಡಿಮೆ ಆಗಿದೆ ಅಂತ ಹೇಳಿ. ಹಾಂ ಹಾಂ
ಸ್ವಲ್ಪ ಇದು ಮಾಡಿಕೊಂಡು ವೈಮನ್ಸಿಂದ ಜಾತ್ರೆನ
ಹಾಂ, ಸ್ವಲ್ಪ ವೈಮನಸ್ಸು ಇದೆ ಅಂತ ಹೇಳ್ತೀರಾ? ಅದು ಬಿಟ್ಟರೆ ಈಗ ಫೆಸಿಲಿಟೀಸ್, ಈಗ ನೀರು ನೆರಳು ಎಲ್ಲ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಎಲ್ಲ ತುಂಬ ಚೆನ್ನಾಗಿದೆ ಸರ್. ಇಂಥ ಜಾಗ ಇನ್ನೆಲ್ಲೂ ಸಿಗೋದೇ ಇಲ್ಲ ಸರ್.
ಓಕೆ, ಜಾಗದೆಲ್ಲ ಎಲ್ಲ ಎಲ್ಲ ಚೆನ್ನಾಗಿದೆ.
ಇಂಥ ಜಾಗ ಎಲ್ಲ ಚೆನ್ನಾಗಿದೆ ಸರ್.
ಓಕೆ, ಫೈನ್ ಸರ್. ಈಗ ಈ ಒಂದು ಜಾತ್ರೆಗೆ ನೀವು ಎಷ್ಟು ಜೊತೆ ಏರ್ಗಳನ್ನ ಕರ್ಕೊಂಡು ಬಂದಿದ್ದೀರಾ?
ಸರ್ ನಮ್ಮ ಊರಿಂದ ನಮ್ಮ ಒಂದು ಜೊತೆ, ಇವು ಒಂದು ಜೊತೆ ಸರ್.
ಹಾಂ, ಓಕೆ, ಇದೆಲ್ಲ ನಿಮ್ಮದೇನಾ? ಈ ಒಂದು ಗೊಂತೆಯಲ್ಲಿ ಇರೋದಲ್ಲ?
ಹಾಂ, ನಮ್ಮದೇ ಸರ್. ನಮ್ಮ ಸ್ನೇಹಿತರ ಕಡೆ ಮಂಡ್ಯದಿಂದ ಕಬ್ನಳ್ಳಿ ಅಂದ್ಬಿಟ್ಟು ಕುಶಾಲ್ ಅವರ ಒಂದು ಜೊತೆ, ಮತ್ತು ನಮ್ಮ ಇಟ್ನಳ್ಳಿ ಕೊಪ್ಪಳಿಂದ ಚಂದ್ರು ಅಂದ್ಬಿಟ್ಟು ಇವು ಒಂದು ಜೊತೆ, 4 ಜೊತೆ ಈ ಚಪ್ಪರದಲ್ಲಿ ಹಾಕ್ಸಿದ್ದೀವಿ ಸರ್.
ಹಾಂ ಹಾಂ, 4 ಜೊತೆ ಹಾಕೊಂಡಿದ್ದಾರೆ. ಸೊ ಇದ್ರದ್ದು ರೇಟ್ ಎಲ್ಲ ನಿಮ್ಗೆ ಗೊತ್ತಿದೆಯಾ?
ಗೊತ್ತಿದೆ ಸರ್.
ಬನ್ನಿ ಸರ್, ಒಂದೊಂದಾಗಿ ಇದು ಮಾಡಿಕೊಡಿ. ಈಗ ಕೊನೆಯಲ್ಲಿದೆಯಲ್ಲ, ಇದಕ್ಕೆ ಏನೆಲ್ಲಾಗಿದೆ ಸರ್?
ಇಲ್ಲ ಸರ್,
ಇದಕ್ಕೆ ಆರಲ್ಲು.
ಆರಲ್ಲ ಸರ್, ಇದು ಆರಲ್ಲ
ಆರಲ್ಲು. ಏನು ರೇಟ್ ಹೇಳ್ತಾ ಇದ್ದೀರಾ ಸರ್ ಇದು?
ಸರ್. ಇವು 4.20 ಹೇಳ್ತಾಯಿದ್ದೀವಿ ಸರ್.
4.20 ಹೇಳ್ತಾಯಿದ್ದೀರಾ?
4,20,000 ಹೇಳ್ತೀವಿ ಸರ್.
4,20,000 ಹೇಳ್ತಿದ್ರು.
20,000 ಹೇಳ್ತೀವಿ ಸರ್.
ಉಳುಮೆ ಎಲ್ಲ ಚೆನ್ನಾಗಿ ಮಾಡುತ್ತಾ?
ಎಲ್ಲ ಎಲ್ಲ ಗಾಡಿ ಕೆಲಸ, ಉಳಿ ಕೆಲಸ ಎಲ್ಲ ಮಾಡಿದ್ವಿ ಸರ್.
ಗಾಡಿ ಕೆಲಸ ಎಲ್ಲ ಉಳುಮೆ ಎಲ್ಲ ಇದು ಕಬ್ಬಿನ ಗಾಡಿ ಎಲ್ಲ 4,20,000ನ ಸರ್.
ಎಲ್ಲ ಚೆನ್ನಾಗಿ ಎಲ್ಲ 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 ಹೊಡಿತಾರೆ. 20,000 ಹೇಳ್ತಾರೆ ಸರ್.
ಈಗ ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ಬೋದು ಸರ್ ಇದು?
ಫೈನಲ್ ಅಂದರೆ 3.60 ಕೇಳೋರು ಸರ್, ಕೊಟ್ಟಿಲ್ಲ.
3.60 ಕೇಳೋರೆ ಕೊಟ್ಟಿಲ್ಲ.
3.60 ಕೇಳೋರು, ಕೊಟ್ಟಿಲ್ಲ ಸರ್.
ಸರಿ ಸರ್, ಇದು ಏನಲ್ಲಾಗಿದೆ ಸರ್ ಇದಕ್ಕೆ?
ಸರ್ ಎರಡಲ್ಲ ಸರ್, ಅವು ಎರಡಲ್ಲ ಸರ್.
ಎರಡಲ್ಲ? ಎರಡಲ್ಲು.
ಬನ್ನಿ ಬನ್ನಿ, ಹಂಗೆ ಮುಂದೆ ಬನ್ನಿ ಸರ್.
ಇದಕ್ಕೆ ಏನು ರೇಟ್ ಹೇಳ್ತಾ ಇದ್ದೀರಾ ಸರ್ ನೀವು?
ಈಗ ಕೂನ್ಮುದ್ನಳ್ಳಿಯಿಂದ ರಾಮನಗರ ಕೂನ್ಮುದ್ನಳ್ಳಿಯಿಂದ 1.20ಕ್ಕೆ ಹಾಕೊಂಡ್ಬಂದಿದ್ದೀವಿ ಸರ್. ಇದನ್ನು ಒನ್ ಟು ಸಿಂಗಲ್ಲು 1.20ಕ್ಕೆ ಹಾಕೊಂಡ್ಬಂದಿದ್ದೀವಿ.
ನೀವೇ 1.20 ಕಡಿಮೆ. ಹಾಂ, ಇದು ಕೂಟ ಮಾಡಿಲ್ವಾ ಇಲ್ಲ ಸಿಂಗಲ್ ಆಯಿತು?
ಸಿಂಗಲ್ ತಗೊಂಡು ಅದನ್ನು ಕೂಟ ಮಾಡಿದ್ರು ಸರ್, ಅದು ಕೂಟ ಮಾಡಿದ್ರು ಸರ್.
ಅದಕ್ಕೆ ಕೂಟ ಮಾಡಿದ. ಈಗ ನೀವು ಜೊತೆ ಎಷ್ಟು ಹೇಳ್ತಾ ಇದ್ದೀರಾ ಸರ್ ಇದು?
ಇವೆರಡು 80 ಹೇಳ್ತಾಯಿದ್ದೀವಿ ಸರ್. ಇದು 2.80 ಹೇಳ್ತೀವಿ
2.80 ಹೇಳ್ತಾ ಇದ್ದೀರಾ. ಈಗ ನೀವು ಉಳುಮೆ ಗಿಳುಮೆ ಎಲ್ಲ ಸ್ಟಾರ್ಟ್ ಮಾಡಿದ್ದೀರಾ ಇದರಲ್ಲಿ?
ಸರ್. ಇಲ್ಲ ಸರ್, ಇನ್ನೂ ಈಗ ಕಲ್ಸ್ಬೇಕು ಸರ್. ಇವು ಅವರು ಸಿಂಗಲ್ ಕಲ್ಸವ್ರೆ.
ಈಗ ಇನ್ನೂ ಕಲಿಸ್ಬೇಕಾ? ಹಾಂ ಹಾಂ, ಹೌದಾ?
ಈಗ ನಾವು ಜೋಡಿ ಮಾಡ್ಕೊಂಡು ಹೊಡಿಬೇಕು ಸರ್. ಇವಾಗ ಹೊಡಿಬೇಕು ಸರ್.
ಈಗ ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ಬೋದು ಸರ್ ನೀವು?
ಸರ್ ಈಗ 2.5 ಕೇಳೋರೆ, ಕೊಡ್ತಾ ಇಲ್ಲ ಸರ್, ಕೊಡ್ತಾ ಇಲ್ಲ ಸರ್.
2.5 ಕೇಳೋರೆ, ಕೊಟ್ಟಿಲ್ಲ ಇನ್ನು. ಓಕೆ, ಬನ್ನಿ ಸರ್ ಹಂಗೆ ಮುಂದೆ. ಈಗ ಇದು ಏನಲ್ಲಾಗಿದೆ ಸರ್ ಇದಕ್ಕೆ?
ಇನ್ನೂ ಅಲ್ಲ ಇಲ್ಲ ಸರ್, ಹಾಲಲ್ಲ ಸರ್, ಹಾಲಲ್ಲ
ಹಾಲಲ್ಲು. ಇದಕ್ಕೆ ಸ್ವಲ್ಪ ಏನೋ ಸ್ಟಾರ್ಟ್ ಮಾಡಿದ್ದೀರಾ ಉಳುಮೆದೆಲ್ಲ?
ಇಲ್ಲ ಸರ್. ಇನ್ನು ಈಗ ಗಾಡಿ ತಿಕ್ತಾ ಇದ್ದೀವಿ, ಗಾಡಿ ತಿಕ್ತಾಯಿದ್ದೀವಿ ಸರ್ ಇವು.
ಹಾಂ ಹಾಂ, ಗಾಡಿದು ಈಗ ಇದು ಸ್ಟಾರ್ಟ್ ಮಾಡಿದ್ದೀರಾ?
ಹಾಂ, ಈಗ ತಿಕ್ತಾ ಇದ್ದೀವಿ ಸರ್.
ಯಾಕಂದರೆ ಒಂದು ಸ್ವಲ್ಪ ಎಲ್ಲ ನೇಗಿಲು ಗೀಗಳೆಲ್ಲ ಸ್ವಲ್ಪ ಇದಾಗಲಿ ಅಂತ, ಪ್ರಾಕ್ಟೀಸ್ ಆಗಲಿ ಅಂತ.
ಹೌದು ಸರ್, ಹೌದು ಹೌದು
ಏನು ರೇಟ್ ಹೇಳ್ತಾ ಇದ್ದೀರಾ ಸರ್ ನೀವು?
ಸರ್. 90,000 ಆಗುತ್ತೆ ಸರ್ ಇವು.
90 ಹೇಳ್ತಾ ಇದ್ದೀರಾ?
90,000 ಜೋಡಿ ಸರ್.
ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ಬೋದು ಸರ್ ನೀವು?
ಈಗ ಹೆಚ್ಚು ಕಮ್ಮಿ ಬಂದರೆ ಕೊಡ್ತೀವಿ ಸರ್.
ಹೆಚ್ಚು ಕಡಿಮೆ ಮಾತಾಡಬೇಕು, ಒಟ್ಟಿನಲ್ಲಿ ಕೂತ್ಕೊಂಡು ಬಂದು ಮಾತಾಡಬೇಕು.
ಹಾಂ, ಬಂದರೆ ಹಾಂ, ಹೌದು ಹೌದು, ಬಂದರೆ ಕೊಡ್ತೀವಿ ಸರ್.
ಈಗ ಹೊರ್ಗಡೆಯಿಂದೆಲ್ಲ ರೈತರು ಬರ್ತಾರೆ ಸರ್ ನಿಮ್ಮ ಒಂದು ಜಾತ್ರೆಗೆ? ಹೊರ್ಗಡೆ ಹತ್ರ ಈಗ ನಾರ್ತ್ ಕರ್ನಾಟಕದಿಂದ ನಾನು ಬೇರೆ ಜಾತ್ರೆಲೆಲ್ಲ ನೋಡಿದ್ದೆ.
ಹ್ಞೂ,
ಸೊ ನಾರ್ತ್ ಕರ್ನಾಟಕದಿಂದ ರೈತರು ಬರ್ತಾಯಿದ್ರು, ನಿಮ್ಮ ಜಾತ್ರೆಗೆ ಬರ್ತಾರಾ?
ಬರ್ತಾಯಿದ್ರು ಸರ್, ಹಿಂದೆ ಬರ್ತಾಯಿದ್ರು. ಈಗ ಒಂದು 12 ವರ್ಷದಿಂದ ಸ್ವಲ್ಪ ಜಾತ್ರೆ ಸ್ವಲ್ಪ ವಹಿವಾಟು ಕಮ್ಮಿ ಆಯ್ತು ಇಲ್ಲಿ.
ಹಾಂ
ಈಗ 2 ವರ್ಷದಿಂದ, ಹೋದ ವರ್ಷದಿಂದ ಚೆನ್ನಾಗಿ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾವ್ರೆ ಸರ್ ಇವಾಗ.
ಓಕೆ ಫೈನ್ ಸರ್. ಇದಕ್ಕೇನೆಲ್ಲ ಆಗಿದೆ ಸರ್?
ಸರ್ ಅಲ್ಲಾಗಿಲ್ಲ ಸರ್, ಹಾಲಲ್ಲು ಹಾಲಲ್ಲು ಸರ್.
ಇದು ಹಾಲಲ್ಲು. ಓಕೆ, ಒಂಟಿ.
ಒಂಟಿ ಸರ್ ಇದು. 120 ಸರ್ ಇವೆರಡು.
ಇವೆರಡು 120ನಾ? ಎರಡು ಹಾಲಲ್ಲು 120.
120 ಸರ್, ಹಾಲಲ್ಲಿ 120 ಸರ್.
ಇದನ್ನು ಕೂಟ ಮಾಡೋಕೆ ಇಲ್ಲ ನೀವು ಬೇರೆ ಕೂಟ ಮಾಡ್ಬೇಕಾ ಈಗ?
ಇಲ್ಲ ಸರ್, ಕೂಟ ಸಿಕ್ಕಲಿಲ್ಲ. 120 ಇದೆ ಸರ್ ಇವೆರಡು, 120 ಸರ್.
120 ಇದೆ. ಏನು ರೇಟ್ ಹೇಳ್ತಾ ಇದೆ ಇದಕ್ಕೇನು ರೇಟ್ ಹೇಳ್ತಾ ಇದೆ?
ಇದು 55,000ಕ್ಕೆ ಒಂದು ವರ್ಷ ಆಯ್ತು ಇದು ಹಾಕೊಬಂದು.
ಓಕೆ,
ಈಗ 73,000 ಕಾಡು ಮುಚ್ಚಂದ್ರ ತಮಿಳ್ನಾಡಿಂದ ಹಾಕೊಂಡ್ರು ಸರ್ ಅದು.
ಇದು ತಮಿಳ್ನಾಡಿಂದ ಹಾಕೊಂಡು ಬಂದು.
ತಮಿಳ್ನಾಡಿಂದ ಕಾಡು ಮುಚ್ಚಂದ್ರದಿಂದ ಹಾಕೊಂಡ್ರು ಸರ್ ಅದು.
ಹೌದಾ? ಈಗ ಇದನ್ನು ಅಷ್ಟೇ ಬಂದು ಅವ್ರು ಕುತ್ಕೊಂಡು ವ್ಯಾಪಾರ ಮಾಡಬೇಕು.
ಹೌದು ಸರ್, ಹೌದು.
ಈಗ ಇನ್ನೊಂದು ಕೊನೆಯದು ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದಕ್ಕೇನೆಲ್ಲಾಗಿದೆ ಸರ್?
ಹೌದು ಸರ್, ಹೌದು. ಒಂದು ಎರಡಲ್ಲೂ, ಅದು ನಾಲ್ಕಲ್ಲು ಸರ್. ಅದು ನಾಲ್ಕಲ್ಲು ಸರ್.
ಎರಡಲ್ಲೂ ನಾಲ್ಕಲ್ಲ?
ಇವು ಗಾಡಿ ರೇಸ್ ತನ ಸರ್ ಇವು.
ಹಾಂ, ರೇಸ್ ದನಗಳ.
ಹಾಂ, ರೇಸ್ ತನ ಸರ್ ಇವು. ಚಾಮನಹಳ್ಳಿ ನಮ್ಮ ಸ್ನೇಹಿತರವು, ಕುಮಾರ್ ಅಂದ್ಬಿಟ್ಟು, ಬನ್ನೂರು ಚಾಮನಹಳ್ಳಿ ಸರ್ ಇವು.
ಹಾಂ, ಓಕೆ. ಹೌದಾ?
ಹಾಂ ಹಾಂ, ನಾಲ್ಕಲ್ಲು ಸರ್.
ಇದಕ್ಕೆ ಎರಡಲ್ಲೂ ಆ ಕಡೆ ನಾಲ್ಕಲ್ಲ. ಇದು ರೇಸ್ ಎತ್ಗಳ ಇದು?
ರೇಸ್ ಕಟ್ಸು ಸರ್ ಇವು ರೇಸ್.
ಹೌದಾ? ಓಕೆ, ಇದಕ್ಕೆ ಏನು ರೇಟ್ ಹೇಳ್ತಾ ಇದ್ದಾರೆ?
ಗೊತ್ತಿಲ್ಲ ಸರ್, ಬೆಲೆ ಕೇಳಿಲ್ಲ ಸರ್.
ನಿಮ್ಮ ಬೆಲೆ ಕೇಳಲಿಲ್ಲ ಸರ್.
ಗೊತ್ತಿಲ್ಲದೇ ನಾವು ಯಾವ ಹೇಳಿ ಸರ್.
ಯೂಶ್ವಲಿ ಈಗ ನನಗೆ ಇನ್ನೊಂದು ಡೌಟು, ಈಗ ರೇಸ್ಗಿರ್ಬೋದು ಮತ್ತು ಉಳುಮೆದ್ಕಿರ್ಬೋದು ಮತ್ತು ಶೋಕೆತ್ಕಿರ್ಬೋದು, ಸ್ವಲ್ಪ ರೇಟೆಲ್ಲ ಡಿಫ್ರೆನ್ಸ್ ಇರುತ್ತೆ.
ಹ್ಞೂ, ಹೌದು ಸರ್, ಹೌದು ಸರ್,
ಆದರೆ ಶೋಕೆತ್ಗೆ ಯೂಶ್ವಲಿ ಜಾಸ್ತಿ ಇರುತ್ತೆ.
ಹೌದು ಸರ್.
ಈಗ ರೇಸ್ ಅರೆ
ರೇಸಲ್ಲಿ ನಂಬರ್ 1 ಫಾಸ್ಟು ಒಂದೇ ಫಸ್ಟು ಕಿಚ್ಚಲ್ ಅವೇ ಅಂತಂದರೆ ಅವು ಈಗ 5 ಲಕ್ಷ 6 ಲಕ್ಷ ಆಗ್ಬಿಟ್ಟಿದೆ ಸರ್ ಇವಾಗ ಈ ದನಗಳು.
ಹಾಂ, ಆದರೆ ಈಗ ಉಳುಮೆದ್ಗಿಂತ ರೇಸಲ್ಲಿದ್ರೂ ಅದಕ್ಕೂ ರೇಟ್ ಜಾಸ್ತಿ ಇರುತ್ತೆ.
ರೇಟ್ ಜಾಸ್ತಿ ಆಗಿದೆ ಸರ್.
ಓಕೆ ಫೈನ್ ಸರ್. ಈಗ ತಮ್ಮ ನಂಬರ್ ಹೇಳ್ತೀರಾ?
ಸರ್ 73 53 39 85 48 sir.
ಹಾಂ, okay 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 sir. ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಹೇಳಿ ಸರ್. ದಿಲೀಪ ಅಂತ.
ದಿಲೀಪ್ ಅವರು ಎಲ್ಲಿಂದ ಬರ್ತಾ ಇರೋದು?
ನಾವು ಆಲ್ದಳ್ಳಿಯಿಂದ, ಇಲ್ಲಿ ಇಟ್ಟಳಿ ಕಪ್ಲು ಪಕ್ಕ, ಹಾಂ, ಮಳವಳ್ಳಿ ತಾಲೂಕು, ಕಿರ್ಗಾಲ್ ಹೋಬಳಿ.
ಆಲ್ದಳ್ಳಿ ಎಲ್ಲಿ ಬರುತ್ತೆ ಸರ್ ಆಲ್ದಳ್ಳಿ? ಇಟ್ನಲ್ಲಿ ಕೊಪ್ಪಲು ಪಕ್ಕ, ಮಳವಳ್ಳಿ ತಾಲೂಕು. ಓಕೆ ಸರ್, ಏನು ಅನ್ನಿಸ್ತಾ ಇದೆ ಈಗ ಬಂಡೂರಲ್ಲಿ ದನಗಳ ಜಾತ್ರೆ ನಡೀತಾ ಇದೆ.
ಹ್ಞೂ,
ಸೊ ಒಂದಷ್ಟು ಜನಗಳಿಗೆ ವಿಷಯನೇ ಗೊತ್ತಿಲ್ಲ, ಇವನ್ ನನಗೂ ಕೂಡ ಗೊತ್ತಿರಲಿಲ್ಲ, ಯಾರ್ದೋ ಮುಖಾಂತರ ಗೊತ್ತಾಯಿತು.
ಹೌದು ಹೌದು. ಏಯ್,
ಆಮೇಲೆ ತಡಪ್ಪ ನಮ್ಮ ಮಂಡ್ಯ ಜಿಲ್ಲೆ, ಸೊ ಮಂಡ್ಯ ಜಿಲ್ಲೆ ಆಗಿರೋದ್ರಿಂದ ಮೊದಲು ಅದಕ್ಕೆ ಒಂದು ಪ್ರಿಫರೆನ್ಸ್ ಕೊಟ್ಬಿಟ್ಟು ಒಂದು ಜಾತ್ರೆನ ಒಂದು ಸ್ವಲ್ಪ ಇಂಪ್ರೂವ್ ಮಾಡೋಣ ಅಂತ ನಾನು ಕೂಡ ಬಂದಿದ್ದೀನಿ.
ಹ್ಞೂ, ಹೌದು ಹೌದು
ಸೊ ಇಲ್ಲಿ ಒಂದು ಪ್ರಚಾರದ ಕೊರತೆ ಅಂತ ಅನಿಸುತ್ತೆ ಅಲ್ವಾ?
ಹೌದು ಹೌದು
ಮತ್ತು ನೀರು, ನೆರಳು, ನೀರೆಲ್ಲ ಇದೆ, ಯಾಕೆಂದರೆ ತೊಂಬೆ ಇತ್ತು, ಮತ್ತು ಆಲದ ಮರ, ಒಂದು ದೇವಸ್ಥಾನದ ಗ್ರೌಂಡಲ್ಲಿ ನೆರಳೆಲ್ಲ ಇದೆ.
ಹೌದು. ಹ್ಞೂ, ನೆರಳಿದೆ ನೆರಳಿದೆ.
ಅದು ಬಿಟ್ಟರೆ ಬಹುಮಾನನೂ ಕೊಡ್ತಾರೆ ಅಂತ ಹೇಳಿದ್ರು.
ಹೌದು
ಈಗ ಕೈಲಿ ಹಿಡ್ಕೊಂಡಿದ್ರಲ್ಲ ಸರ್, ಏನೆಲ್ಲಾಗಿದೆ ಸರ್ ಇದಕ್ಕೆ?
ಸರ್, ಇದು ಎರಡಲ್ಲೂ ಬಿದ್ದಿದೆ.
ಎರಡಲ್ಲಿಗೆ ಬಿದ್ದಿದೆ.
ಹಾಂ ಸರ್, ನಾವು 1.5 ಲಕ್ಷ ಹೇಳ್ತಿದ್ದೀವಿ.
ಏನು ರೇಟ್ ಹೇಳ್ತಾ ಇದ್ದೀರಾ ಸರ್ ಇದಕ್ಕೆ? 1.5 ಲಕ್ಷ.
ಹ್ಞೂ,
ಓಕೆ, ಎಲ್ಲ ಉಳುಮೆ ಎಲ್ಲ ಮಾಡಿಸ್ತಾ ಇದ್ದೀರಾ?
ಹಾಂ, ಉಳುಮೆ ಎಲ್ಲ ಮಾಡ್ತಾಯಿದ್ದೀವಿ.
ಹಾಂ
ಮಾಮೂಲಿ ವ್ಯವಸಾಯ ಎಲ್ಲ ಮಾಡ್ತಾ ಇರ್ತೀವಿ ನಾವು ಆವಾಗವಾಗ.
ಹಾಂ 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 ಹಾಂ
ವ್ಯವಸಾಯ ಮಾಡ್ತಾ ಇರ್ತೀವಿ, ಮೇಯಿಸ್ತೀವಿ. ಮಾಮೂಲಿ ಜಾತ್ರೆಗೆ ಎಲ್ಲ ಇದ್ದಾಗ, ಜಾತ್ರೆ ಎಲ್ಲ ಇದ್ದಾಗ ಬರ್ತಾ ಇರ್ತೀವಿ.
ಹಾಂ
ಬಿಡ ನೀನು
ಹಾಂ, ಜಾತ್ರೆ ಎಲ್ಲ ಇದ್ದಾಗ ಬರ್ತಾ ಇರ್ತೀರ?
ಚೂರು ಹೊಡೆ ನಮ್ಗೆ. ಮಾಮೂಲಿ ಜಾತ್ರೆ ಎಲ್ಲ ಇದ್ದಾಗ ಬರ್ತಾ ಇರ್ತೀವಿ.
ಹ್ಞೂ ಹ್ಞೂ. ಸೊ ಎಲ್ಲ ಒಟ್ಟಿನಲ್ಲಿ ಕೆಲಸದ ಎತ್ತುಗಳೇ ಇವು, ಶೋಕಿ ಎತ್ತುಗಳೇನಲ್ಲ.
ಹಾಂ, ಕೆಲಸ ಮಾಡಿರ್ತೀವಿ. ಸೋಕೇನು ವ್ಯಾಪಾರ ಜಾಸ್ತಿ ಏನು ಮಾಡಲ್ಲ
ಓಕೆ, ಸೊ ಏನೇನು ಮೇವು ಹಾಕ್ತಾ ಇದ್ದೀರಾ?
ಸರ್. ಮಾಮೂಲಿ ನಾವು ಒಣಹುಲ್ಲು, ಹಸಿ ಎಲ್ಲದು ಹಾಕ್ತೀವಿ, ಎಲ್ಲದು ಹಾಕ್ತೀವಿ.
ಹಾಂ, ಎಲ್ಲನೂ ಹಾಕ್ತಾ ಇರ್ತೀರಾ? ಓಕೆ, ಈಗ ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ಬೋದು ಸರ್ ನೀವು?
ಫೈನಲ್ಲು ನಮ್ಮೊಂದು 40 ಬಂದರೆ ಬಿಡ್ತೀವಿ ಸರ್.
1.40 ಬಂದರೆ ಬಿಡ್ತೀರಾ? ಈಗ ಸರಿ, ತಮ್ಮ ನಂಬರ್ ಹೇಳ್ತೀರಾ? ಫೋನ್ ನಂಬರ್ ಹೇಳ್ತೀರಾ?
9591419853.
Okay sir, thank you.